ಇವತ್ತಿನ ಗಿಲಾವ್ ರೇಸ್ ಇಟ್ಕೊಂಡಿದ್ದೇನೆ ರೀ. ಅದ್ರೊಳಗೆ ಭಾಗವಹಿಸಿದಂಥವ್ರು ಮತ್ತು ಇವರು ಗೆದ್ದಂಥ ವ್ಯಕ್ತಿಗಳು ಎಲ್ಲರೂ ಗೆದ್ದಾರ್ರಿ. ಇವರಿಗೆ ನೀವು ಒಂದು ಲೈಕನ್ನು ಕೊಟ್ಟು ಪ್ರೋತ್ಸಾಹ ನೀಡಬೇಕು. ಲೈಕ್ ನೀವು ಕೊಡ್ರಿ, ಇವ್ರಿಗೆ ಬಹುಮಾನ ನಾ ಕೊಡ್ತೇನೆ ರೀ. ಚಲೋ. ಅಶೋಕ ಈ ಗಿಲಾವ್ ರೇಸಿನಲ್ಲಿ 1 ನಂಬರ್ ಆಗ್ಯಾರ್ರಿ. 9 ಬ್ರಾಸ್ 19 ಸ್ಕ್ವೇರ್ ಫುಟ್ ಗಿಲಾವ್ ಮಾಡ್ಯಾರ್ರಿ.
ಫೋಟೋ ಆಗೈತಿ.
ಬೀರಪ್ಪ ವಿಠಲ್ ಬೆಳಗ್ಲಿ 8 ಬ್ರಾಸ್ 30 ಸ್ಕ್ವೇರ್ ಫುಟ್ ಗಿಲಾವ್ ಮಾಡಿ 2 ನಂಬರ್ ಆಗ್ಯಾರ್ರಿ. ಜಕಪ್ಪ ಹುಣಸೆಕಟ್ಟೆ ಅವರು ಬೀರಪ್ಪನ ಕೈಯಲ್ಲಿ ಮಾಲ್ ಕಲಿಸ್ಕೊಟ್ಟು ಬೀರಪ್ಪ ಜಯಶಾಲಿ ಆಗುವಂತೆ ಸಪೋರ್ಟ್ ಮಾಡಿದ್ದಾರೆ. ಸಿದ್ಲಿಂಗ ಅಸಂಗಿ ಅವರು ಬೀರಪ್ಪಗ ಮಾಲ್ ಕಲಿಸ್ಕೊಟ್ಟು ಕೈಯಾಗ ಸಪೋರ್ಟ್ ಮಾಡಿ ಬೀರಪ್ಪ ಗೆಲ್ಲುವಂಗ ಮಾಡಿದ್ದಾರೆ.
ರೇಸ್ನಲ್ಲಿ 8 ಬ್ರಾಸ್ 10 ಫೂಟ್ ಗಿಲಾಯ್ ಮಾಡ್ಯ ಸಂಗಪ್ಪ ನಾವಲ್ಗಿ ಅವರು 3ನೇ ಸ್ಥಾನ ಪಡೆದಿರುತ್ತಾರೆ. ಅವರಿಗೆ ಸನ್ಮಾನ ಕಾರ್ಯಕ್ರಮ. ವಿಠಲ್ ಮಣ್ಣಿಕೇರಿ ಅವರಿಂದ ಸನ್ಮಾನ ಕಾರ್ಯಕ್ರಮ.
ಅದು ನಡಿ ನಡೀತೆ ಪಾಪ ಭಾಳ ಹಾಂ ಕಂಟ ಅಡ್ಡ ಅಡ್ಡ ಇರಲಿ, ಸಿದ್ಧ ಸಿದ್ಧ ಅಡ್ಡ ಇರಲಿ.
ಈಗ ಸನ್ಮಾನ ಕಾರ್ಯಕ್ರಮ ಎಲ್ಲ ಡಾಲ್ ಕೂಡ ಎಲ್ಲ ಫಂಕ್ಷನ್ ಎಲ್ಲ ಮುಕ್ತಾಯ ಐತಿ. ನಾ ಗುಲಾಲ್ ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ರಿ.
ಗುಲಾಲ್ ನಕೋ ಅಂತ ಹೇಳ್ಬಿಟ್ಲೆ.
ಇನ್ನ ಪ್ರೈಸ್ ಕೊಡ್ಬೇಕ್ರಿ, ನಾ ಬಹುಮಾನ ಕೊಟ್ಟಿಲ್ಲ ಯಾರೂನು.
ಗುಲಾಲ ಕಾರ್ಯಕ್ರಮ ಮುಗಿಸಿದ ನಂತರ ಪ್ರೈಸ್ ಕೊಡ್ರಿ.
ಏ ಬೇಡ ಬೇಡ, ಇಲ್ಲ ಇಲ್ಲ, ಬಹುಮಾನ ಕೊಡ್ರಿ ಈಗ ರೀ.
ಏ ಮರ ಏನ್ ಬೇಡ, ಹೆಸ್ಕಮ್ ಆಗೋದ್ ಬೇಡ.
ಬಹುಮಾನ ಕೊಡ್ ನಾವು. ಬಹುಮಾನ ಕೊಟ್ಕೋತ ಬರ್ರಿಪ್ಪ ಎಲ್ಲಾರು ಕಡೆ.
ಈಗ
ಕೊಡ್ರಿ, ನೀವು ಕೊಡ್ರಿ.
ಬಹುಮಾನ ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ರಿ. ಈಗ ಪ್ರಥಮ ಸ್ಥಾನ ಪಡೆದಿರತಕ್ಕಂಥ ಅಶೋಕ್ ಮಾದಾರಿ ಅವರಿಗೆ ನಾಗಯ್ಯ ಭದ್ರಾದವರ ಬಹುಮಾನ ಕಾರ್ಯಕ್ರಮ ನಡೆಯತೈತ್ರಿ. ಈಗ
ಎದ್ದಂದ್ರಪ್ಪ, ಎದ್ದಂದ್ರಲ್ಲ ನೀವು.
ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಅಶೋಕ್ ಮಾದಾರಿ ಅವರಿಗೆ
6,500 ಬಹುಮಾನ.
6,500 ರೂಪಾಯಿ ಬಹುಮಾನ ರೀ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಅಶೋಕ್ ಮಾದಾರಿ ಅವರಿಗೆ. ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥ ಬೀರಪ್ಪ ಬೆಳಲಿ ಅವರಿಗೆ ವಿಠಲ್ ಮನ್ನಿಕೇರಿಯಿಂದ ಬಹುಮಾನ ಕಾರ್ಯಕ್ರಮ. ಈಗ ಅದ್ನಿತ್ ಕೊಡ್ರಿಪ್ಪ.
ಸಾರಿ.
ಎರಡನೇ ಬಹುಮಾನ 5500 ರೂಪಾಯಿ. ಮೂರನೇ ಸ್ಥಾನ ಪಡೆದಿರ್ತಕ್ಕಂಥ ಸಂಗಪ್ಪ ನಾವಲಿಗೆಯವರಿಗೆ ರವಿಯವರಿಂದ ಬಹುಮಾನ ಕಾರ್ಯಕ್ರಮ. ಮೂರನೇ ಬಹುಮಾನ 5000 ಐತ್ರಿ.
ಫಸ್ಟ್ 500 ಪರ್ಕೈತಿ. ಈ ಗಿಲಾವದ ರೇಸಿನಲ್ಲಿ ಭಾಗವಹಿಸಿ 4ನೇ ಸ್ಥಾನವನ್ನು ಪಡೆದ್ರಿ ರಮೇಶ್ ಕಡ್ಪಟ್ಟಿ. ಮಳೆ ಹತ್ತಿರೋ ಕಾರಣಕ್ಕಾಗಿ ಮಳೆ ಬರತೈತ್ರಿ, ನಮಗೆ ಬರಕ್ಕಾಗಲ್ಲ ಅಂತೇಳಿ ಅವರು ಬಿಟ್ಟಾರ್ರಿ, ಬಂದಿಲ್ಲ. ಅವರಿಗೆ ನಾಳೆ ಬಹುಮಾನ ನಾವು ಮುಟ್ಟಿಸ್ತೀವಿ ರೀ. ಅವ್ರ ಬಹುಮಾನ ಎಷ್ಟು ಐತಪ್ಪ ಅಂದ್ರೆ 4ನೇ ನಂಬರ್ಗೆ 4000 ಐತ್ರಿ. 4000 ರೂಪಾಯಿ ನಾಳೆ ಅವ್ರಿಗೆ ಮುಟ್ಟಿಸ್ತೀವಿ ರೀ. ಇವರು 5 ನಂಬರ್ ಆಗ್ಯಾರ ರೀ, ಅಂಶಿದ್ದ ಕುಸನೂರ್ ಅಂತ್ರಿ. ಇವ್ರು ಯಾಕೆ 4 ನಂಬರ್ದಾಗ ಕುಂಡ್ರಬೋದಾಗಿತ್ತು ಕರೆ ಮನಸ್ಸು ಮಾಡ್ರ, ಯಾಕೆ ಕೂತಿಲ್ಲ ಅಂದ್ರೆ ರಮೇಶ್ ಕಡ್ಪಟ್ಟಿ 4 ನಂಬರ್ ಆಗ್ಯಾರಲ್ಲ ರೀ, ಅವ್ರನ್ನ ಇವ್ರ ಕರ್ಕೊಂಬಂದಿರ್ರಿ. ನಾನೇ ಕರ್ಕೊಂಬಂದ ನಾನೇ ಅವ್ರನ್ನ ಸೋಲ್ಸೋದು ಬ್ಯಾಡ ಅಂತೇಳಿ ಅವ್ರಿಗೊಂಥರ ಬಿಟ್ಟು ಕೊಟ್ಟಂಗೆ ಮಾಡ್ಯಾರ್ರಿ. ಅಂಶದವ್ರದ್ದು ದೊಡ್ಡ ಮನಸ್ಸು ರೀ. ಯಾರು ಬರ್ತಾರಲ್ಲ ಯಾಂಬಲ್ಲ ಅನ್ಕೊಂಡಿನಿ ನಾನು, ಬಂದಾರ್ರಿ. ಇನ್ನೂ ಸ್ವಲ್ಪ ಹೆಚ್ಚು ಗೌಂಡಿಗಳು ಬಂದ್ರ ಇದು ಗೌಂಡಿ ಕೆಲಸ ರೇಸ್ ಅನ್ನೋದು ಚಂದಾಗೆ ಚಲೋಗಿ ನಡಿತೈತ್ರಿ. ಅಂದ್ರೆ ಮಂದಿ ಎಷ್ಟು ಹೆಚ್ಚು ಆಕತ್ಲೆ ಆಟ ಚಂದ ಅನಿಸ್ತೈತ್ರಿ ನೋಡ್ಲಾಕ. ಆದ್ರೂ ನಮ್ದೇನು ಕ್ಯಾನ್ಸಲ್ ಮಾಡೋ ಲೆವೆಲ್ ಏನು ಆಗಿಲ್ಲ ರೀ, ಬಂದಾರ್ರಿ. ನಮಗೆ ಖುಷಿ ಐತಿ. ನಾವು ಇಟ್ಕೊಂಡಿದ್ದ ಕೆಲಸಗಳು ಏನು ಅನ್ಕೊಂಬಂದಿವಿ ಅವೆಲ್ಲ ಸಕ್ಸಸ್ ಆಗ್ಯಾವು. ಎಷ್ಟು ಮಾತಾಡಿ ನಾನು ಮಾತನ್ನು ಮುಗಿಸ್ತೇನೆ ರೀ.
ಸಂಗಪ್ಪ ನಾವಲಿ ಅವ್ರು ಇದೇ ಒಂದು ನಾಲ್ಕು ಮಾತೇನು ಮಿಸ್ ಮಾಡ್ಕೊಂಡಾರತ್ತ, ಈ ಮಾತು ಮಾತಾಡ್ತಾರೆ.
ಮತ್ತೆ ಇನ್ನು ಮುಂದೆ ಆದ್ರೂ ಒಂದು ಕಲ್ಲಿನ ಕಟ್ಟಡ ಐತೆ, ಯಾರಾದರೂ ಬರೋರು ಇದ್ರಂದ್ರೆ ಬಾ ಅಂತ ಹೇಳ್ರಿ ಅವ್ರಿಗೆ. ನಾನು ಮಾಡ್ತನು, ಅವ್ರಿಗೂ ಬಾ ಅಂತ ಹೇಳ್ರಿ.
ಕಲ್ಲಿನ ಕಟ್ಟಡ ಮೇಸ್ತ್ರಿ ಅವ್ರ
ಹಾಂ, ಇನ್ನೂ ಒಂದೈತೆ ನರ, ಅದನ್ನೊಂದು ಯೂಸ್ ಮಾಡ್ತೀನಿ.
ಬಿದ್ದು ಹೋಗತ್ರಿ.
ಇಲ್ಲ, ಕಲ್ಲಿನ ಕಟ್ಟಡ ಹೆಂಗೆ ಬೀಳ್ತೈತೆ ಹೇಳ್ರಿ ನೀವು?
5-6 ಫೂಟ್ ಎತ್ತರ ನಡೆಯಲ್ಲ ಮೇಸ್ತ್ರಿ ಅದ.
ಮಿಸ್ಟರ್ ಕೆಸರಿ ಒಂದು ಕೆಸರಿ.
ಮಾಡಕ್ಕೆ ಬರತ್ರಿ, ರೂಟಿಂಗ್ ಇರ್ತೈತಲ್ರಿ.
ರೂಟಿಂಗ್ ಅಂದ್ರ ಆಟ ಎಲ್ಲಿ ಕಟ್ಟೋದ್ರಿ ಅದನ್ನ ಯಾರು ಕಟ್ಸೋರ್ ಬೇಕಲ್ಲ ಆಟ.
ಓಕೆ ಓಕೆ, ಕೆಸರಿ ಕೆಸರಿ ಒಂದು.
ನಾ ಹೇಳ್ತೇನ್ರಿ, ಅಲ್ಲೇ ನಾವು ಇಬ್ಬರ ನಿಂದಿರ್ತೀವಿ, ಇಲ್ಲ ಮೂರು ಮಂದಿ ನಿಂದಿರ್ತೀವಿ.
ಇಬ್ರ ನಿಂತಾರ ಸರಿ ಅನ್ಸಲ್ರಿ, ಕಡಿಮೆ ಅಂದ್ರೆ 7-8 ಗೌಂಡಿಗಳು ಬೇಕ.
ಇವ್ರ ಮಾತಿಗೆ ನಮ್ಗೆ ಕ್ಷಮೆ ಐತಿ, ಇದನ್ನು ಬಗೆಹರಿಸ್ಬಿಡ್ರಿ.
ಪ್ರಯತ್ನ ಮಾಡು, ಬಿಡಾಕ್ ಹೋಗ್ಬೇಡ ಅಂತ ಹೇಳಿದ್ದೆ. ಪ್ರಯತ್ನ ಮಾಡಿದ್ರು, ಅವರಿಗೆ ಗೆಲುವು ಸಿಕ್ಕೈತಿ, ಫುಲ್ ಖುಷಿ ಆಗೈತಿ ಅವ್ರಿಗೀಗ. ನಮಗೂ ಖುಷಿ ಆಗೈತಿ. ಸೋತವ್ರ ನಮ್ಮ ಮುಂದೆ ಗೆದ್ರಲ್ಲ, ಅದು ನಮಗೆ ಭಾಳ ಖುಷಿ ಆಗೈತ್ರಿ.
ಮೂರನೇ ಸ್ಥಾನ ಪಡೆದಿರ್ತಕ್ಕಂಥ ಸಂಗಪ್ಪ ನಾವಲಿಯವರಿಂದ ಅನಿಸಿಕೆ ಮಾತುಗಳು.
ನಮಗೂ ಭಾಳ ಖುಷಿ ಆಗೈತಿ. ಮಾತ್ರ ನನಗೆ 3 ನಂಬರ್ ಆಗಿದ್ದಕ್ಕೆ ಭಾಳ ದೊಡ್ಡ ಖುಷಿ ಆಗೈತಿ ನನಗೆ. ಅದನ್ನ ಹೇಳ್ತೇನೆ. ನಾ ಇನ್ನೂ ಒಂದು ನಂಬರ್ 4 ನಂಬರ್ ಆಗ್ಬೇಕಾಗಿತ್ತು, ನಾನು 3 ನಂಬರ್ ಆಗೇನಿ. ಅದಕ್ಕೆ ಇನ್ನೂ ಒಂದು ಖುಷಿ ಐತೆ. ಇನ್ನೂ ಒಂದು ಹೇಳ್ತ ನಿಮ್ಗೆ, ನನಗೆ 3ನೇ ಸ್ಥಾನ ಪಡೆದಕ್ಕಿಲ್ಲ ದೊಡ್ಡ ಖುಷಿ ಆಗೈತೆ. ಹಾಂ, ದೇವ್ರು ನೋಡ್ತಾನ, 3 ನಂಬರ್ ಆಗೇನು ಏನು 4 ನಂಬರ್ ಹಾಕಿದ್ನೆ, ಆಮೇಲೆ ಅದು ಗೊರ್ತೈತೆ ನನಗೆ. ಮಾಡಿದ್ದು ಮಾಡೇನೆ, ವಯಸ್ಸಾದ್ರೂ ಇಷ್ಟು ಮಾಡೇನೆ. ಹಾಂ, ಅವಾಗಾದ್ರೂ ಹೇಳೇನಿ, 45 ಅಲ್ಲ 48 ಆದ್ರೂ ನನ್ನ ಜೋಡಿ ಬಾ, ಮಾಡಿಸ್ತಾನೆ ನನಗೆ.
ವಯಸ್ಸಾಗೈತ್ರಿ 45.
ಅಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಡನ್ ಡನ್.
ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಅಶೋಕ್ ಮಾದರ್ ಅವರು ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಳತ್ತಾರ ಈಗ.
ಇದ್ರ ಬದಲು ಏನೇನ್ ನೆನಸ್ ನಿಮ್ಗೆ ಮತ್ತೇನ?
ನಮಗೇನು ಇಲ್ಲಿ ಗ್ರಾಮೀಣ ಖುಷಿ ಐತ್ರಿ. ಮತ್ತೆ ಇಟ ಹೇಳಿ ಮುಗಿಸ್ತಾರೆ ನಾವು ಮಾತು.
ಏ ಇಟ್ಟ ಹೆಂಗ್ರಿ ಮಳಿ ಬೇರೆ ಬರಾತೈತಿ, ಅದಕ್ಕೆ ಅವಸರ ಮಾಡತ್ತಾರ್ರಿ ಅವ್ರು.
ಸರ್. ಮಳಿ ಬರೋತ್ರ. ಹಾಂ, ಏ ನಾ ಏನು ಮಾಡ್ತಲ್ಲ.
ಮಾತಾಡಿ ಸಂಗಪ್ಪರ, ಜೋರಾಗಿ ಮಾತಾಡ್ಬೇಕು, ಬಾಯ್ ಮೈಸೂರು ಜೋರ್.
ಈಗ ದ್ವಿತೀಯ ಸ್ಥಾನ ಪಡೆದಿರ್ತಕ್ಕಂಥ ಬೀರಪ್ಪ ಬೆಳಗಲಿ ಅವರಿಂದ ಅನಿಸಿಕೆ ಮಾತುಗಳು.
ಈಗ ಒಳಗೆ ಕೆಲವೊಂದು ಮಂದಿ ಉದ್ಯೋಗದ ಮಾಡೋದು ಆಗಲ್ಲ ಮಂದಿ ಒಳಗೆ ಒಂದೊಂದು ಮೇಸ್ತ್ರಿ ಲಾಭ ಸಂಬಂಧ ಮಾಡ್ತಾನು, ಮೇಸ್ತ್ರಿ ಉಳಿಸ್ಕೊಳ್ಳೋ ಸಂಬಂಧ ಮಾಡ್ತಾನು, ಕೆಲಸ ದೊಡ್ಡ ಮಾಡಿ ಮುಗಿಸೋ ಸಂಬಂಧ ಮಾಡ್ತಾನೆ ಅಂತ ಇಶಿಂದ ಅಂದಾರ್ರಿ. ಇದು ನಾವು ವಿಚಾರ ಮಾಡೋಕ್ಕಾಗಲಿ, ಇದು ಮೇಸ್ತ್ರಿ ನಾವೆಲ್ಲ ವಿಚಾರ ಮಾಡ್ತಾರೆ, ನಮ್ಗೆ ಗೊತ್ತಾಗತ್ತೆ ನಮಗೂ. ಆದ್ರೆ ಇದೇನು ಲಾಭ ಸಂಬಂಧ ಉಳ್ಸೋ ಸಂಬಂಧ ಏನು ಮಾಡೋಕ್ಕಾಗಲ್ಲ ರೀ ಇದು. ಮತ್ತು ದಿವಸ ನಾವು ಈಗ ಮೇಸ್ತ್ರಿ ಕಡೆ ಹಾಜ್ರಿ ಉದ್ಯೋಗಕ್ಕೆ ಹೋಕ್ಕಿರಿ, ಬರೀ ಚಾಂಚಾನ ದುಡಿದು ಮನೆಗೆ ಬರೋದು, ಚಾಂಚಾನ ದುಡಿದು ಮನೆಗೆ ಬರೋದು, ಅದೇನು ಅಷ್ಟೊಂದು ಏನು ಸರಿ ಅನ್ಸಂಗಿಲ್ಲ ರೀ. ಅದಕ್ಕಾಗಿ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ ರೀ.
ಮೊನ್ನೆ ಕಟ್ಟಡದ ರೇಸ್ನ್ಯಾಗ ಬೀರಪ್ಪ ಅವರು ಸೋತಿರು. ಇನ್ನು ಮುಂದೆ ಗೌಂಡಿ ಕೆಲಸದ ರೇಸ್ ಎಷ್ಟು ಟೈಮ್ದಾಗ ಬಂದ್ ಟ್ರೈ ಮಾಡಿದೆ ಅಂದ್ರ, ಪ್ರಯತ್ನ ಮಾಡಿದಾರ ನಿಮ್ಮ ಮತ್ತೆ ಗೆದ್ದಂಗ ಆಕತಿ. ಪ್ರಯತ್ನ ಮಾಡು, ಬಿಡಾಕ್ ಹೋಗ್ಬೇಡ ಅಂತ ಹೇಳಿದ್ನಿ. ಪ್ರಯತ್ನ ಮಾಡಿದ್ರು, ಅವ್ರಿಗೆ ಗೆಲುವು ಸಿಕ್ಕೈತಿ. ಫುಲ್ ಖುಷಿ ಆಗೈತಿ ಅವ್ರಿಗೀಗ, ನಮಗೂ ಖುಷಿ ಆಗೈತಿ. ಸೋತವ್ರ ನಮ್ಮ ಮುಂದೆ ಗೆದ್ರಲ್ಲ, ಅದು ನಮಗೆ ಭಾಳ ಖುಷಿ ಆಗೈತ್ರಿ.
ನೆಕ್ಸ್ಟ್ ನಿಮ್ಮ ಹೆಸರು ಹೇಳಿ ನೀವು.
ಮೂರನೇ ಸ್ಥಾನ ಪಡೆದಿರ್ತಕ್ಕಂಥ ಸಂಗಪ್ಪ ನಾವಲಿಯವರಿಂದ ಅನಿಸಿಕೆ ಮಾತುಗಳು.
ನಮಗೂ ಭಾಳ ಖುಷಿ ಆಗೈತಿ. ಮಾತ್ರ ನನಗೆ 3 ನಂಬರ್ ಆಗಿದ್ದಕ್ಕೆ ಭಾಳ ದೊಡ್ಡ ಖುಷಿ ಆಗೈತಿ ನನಗೆ. ಅದನ್ನ ಹೇಳ್ತೇನೆ. ನಾ ಇನ್ನೂ ಒಂದು ನಂಬರ್ 4 ನಂಬರ್ ಆಗ್ಬೇಕಾಗಿತ್ತು, ನಾನು 3 ನಂಬರ್ ಆಗೇನಿ. ಅದಕ್ಕೆ ಇನ್ನೂ ಒಂದು ಖುಷಿ ಐತೆ. ಇನ್ನೂ ಒಂದು ಹೇಳ್ತ ನಿಮ್ಗೆ, ನನಗೆ 3ನೇ ಸ್ಥಾನ ಪಡೆದಕ್ಕಿಲ್ಲ ದೊಡ್ಡ ಖುಷಿ ಆಗೈತೆ. ಹಾಂ, ದೇವ್ರು ನೋಡ್ತಾನ, 3 ನಂಬರ್ ಆಗೇನು ಏನು 4 ನಂಬರ್ ಹಾಕಿದ್ನೆ, ಆಮೇಲೆ ಅದು ಗೊರ್ತೈತೆ ನನಗೆ. ಮಾಡಿದ್ದು ಮಾಡೇನೆ, ವಯಸ್ಸಾದ್ರೂ ಇಷ್ಟು ಮಾಡೇನೆ. ಹಾಂ, ಅವಾಗಾದ್ರೂ ಹೇಳೇನೆ 45 ಅಲ್ಲ 48 ಆದ್ರೂ ನನ್ನ ಜೋಡಿ ಬಾ ಮಾಡಿಸ್ತಾನೆ ನನಗೆ. ಅಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಡನ್ ಡನ್. ಗುರುಗಳು ಇವರಿಗೆ ಗುರುಗಳಿಗೆ.
ಈಗ ದುಂಡಪ್ಪ ಮೇಸ್ತ್ರಿ ಕಡೆಯಿಂದ ಮನದಾಳ ಮಾತುಗಳು ಹೇಳ್ತಾರೆ ಅವರ ಅನಿಸಿಕೆ ಕೆಲಸದ ಬದಲ.
ಮಾತಾಡಿದ್ರು. ನಾವಂತರೂ ಕಟ್ಟಡದು ಮಾಡಿದೇವ್ರಿ, ತಾಸ್ ಮೇಲೆ ಆಡಿಸೋದು ಮಾಡಿದೆವು, ಮತ್ತು ಕಟ್ಟಡ ಬ್ರಾಸ್ ಮೇಲೆ ಅದನ್ನೂ ಆಡಿಸಿದೇವ್ರಿ. ಈ ಗಿಲಾವ ಬ್ರಾಸ್ ಮೇಲೆ ಈ ಟೈಪ್ನು ಆಡಿಸಿದೆವು. ಗೌಂಡಿ ಕೆಲಸ ರೇಸ್ಗಳನ್ನು 3 ಟೈಪ್ ನಾವು ಮಾಡಿದ್ವಿ. ಈಗ ಇನ್ನು ಮುಂದೆ ಯಾರಾದರೂ ಮಾಡಬೇಕು ಅನಿಸಿದ್ರೆ ಮಾಡ್ರಿ, ಇದೇನು ಭಾಳ ಕಷ್ಟ ಇಲ್ಲ. ಆದ್ರೆ ಇಂಥ ಸ್ಪರ್ಧೆಗಳು ಇಟ್ಟ ಟೈಮ್ದಾಗ ಚಲೋ ಗೌಂಡಿಗಳು ಧೈರ್ಯ ಮಾಡಿ ಮುಂದೆ ಬರ್ಬೇಕ್ರಿ. ನಾ ಮಾಡಿರೋ ವಿಡಿಯೋಗಳು ಹೆಚ್ಚು ಕಡಿಮೆ 1,000 ಮಂದಿ ಆದರೂ ನೋಡಿರ್ಬೋದು ಬರೀ ಅಂತೇಳಿ ಯೂಟ್ಯೂಬ್ನಾಗ, ಫೇಸ್ಬುಕ್ನಾಗ, ಇನ್ಸ್ಟಾಗ್ರಾಮ್ನಾಗ ರೀ 1,000 ಮಂದಿ ಗೌಂಡಿಗಳಿಗೆ ಗೊತ್ತಾಗೈತೆ ಕರೆ ಈ ಸುದ್ದಿ. ಆದ್ರೆ ಯಾಕೆ ಬರಲಿಲ್ಲ ಏನೋ, ಬರೋಕ್ಕಾಗಿಲ್ಲ, ಸ್ವಲ್ಪ ಧೈರ್ಯ ಇರ್ಲಾಕಿಲ್ಲ. ಧೈರ್ಯ ಮಾಡಿ ಇಂಥ ಕರೆದ ಟೈಮ್ದಾಗ ಎಲ್ಲಿ ಬೇಕಾದಲ್ಲಿ ಕರೀಲಿ, ಹೋಗಿ ಮಾಡ್ರಿ. ಒಂದ್ಸಲ ಸೋತ್ರು ಎರಡನೇದಕ್ಕಾದ್ರೂ ಗೆಲುವು ಸಿಗತೈತ್ರಿ. ಬೀರಪ್ಪ ಅವ್ರಿಗೆ ನೋಡ್ರಿ, ನೀವು ಮೊನ್ನೆ ಸೋತಿದ್ರಿ, ಗೆದ್ದಾರ್ರಿ. ಪ್ರಯತ್ನಗಳನ್ನ ನಿಲ್ಸಕ್ಕೆ ಹೋಗ್ಬೇಡ್ರಿ, ಚಲೋ ಆಕತಿ, ಮಾಡ್ಕೋತಿರ್ತ ಬರ್ರಿ. ನಮ್ಮ ಜೋಡಿ ಬಂದವರು ಗೆದ್ದಿದ್ದಕ್ಕಾಗಿ ಮತ್ತು ಭಾಗವಹಿಸಿ ಚಲೋ ಮಾಡಿದಕ್ಕಾಗಿ ನನಗೆ ಭಾಳ ಖುಷಿ ಆಗೈತಿ.
ಇನ್ನೊಂದು ಸ್ವಲ್ಪ ಕೊಡ್ರಿ 4 ನಂಬರ್ ಅಂತಾರಲ್ಲ.
ಯಾರು ಬರ್ತಾರಲ್ಲ ಯಾಂಬಲ್ಲ ಅನ್ಕೊಂದಿನಿ ನಾನು, ಬಂದಾರ್ರಿ. ಇನ್ನೂ ಒಂದ್ ಸ್ವಲ್ಪ ಹೆಚ್ಚು ಗೌಂಡಿಗಳು ಬಂದ್ರ ಇದು ಗೌಂಡಿ ಕೆಲಸ ರೇಸ್ ಅನ್ನೋದು ಚಂದಾಗೆ ಚಲೋಗಿ ನಡಿತೈತ್ರಿ. ಅಂದ್ರೆ ಮಂದಿ ಎಷ್ಟು ಹೆಚ್ಚು ಆಕತ್ಲೆ ಆಟ ಚಂದ ಅನಸ್ತೈತ್ರಿ ನೋಡ್ಲಾಕ. ಆದ್ರೂ ನಮ್ದೇನು ಕ್ಯಾನ್ಸಲ್ ಮಾಡೋ ಲೆವೆಲ್ ಏನು ಆಗಿಲ್ರಿ, ಬಂದಾರ್ರಿ. ನಮಗೆ ಖುಷಿ ಐತಿ. ನಾವು ಇಟ್ಕೊಂಡಿದ್ದ ಕೆಲಸಗಳು ಏನು ಅನ್ಕೊಂಬಂದಿವಿ ಅವೆಲ್ಲ ಸಕ್ಸಸ್ ಆಗ್ಯಾವು. ಎಟ್ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ ರೀ.
ಬರ್ರಿ ಸರ, ಇನ್ನೊಬ್ರು ಮಾತಾಡ್ತಾರ.
ಸಂಗಪ್ಪ ನಾವ್ಲಿ. ಇನ್ನ ಗುಲಾಲ್ ಕಾರ್ಯಕ್ರಮ ಸ್ಟಾರ್ಟ್ ಆಕೈತ್ರಿ ಇನ್ನ.
ಗುಲಾಲ್ ಬೇಡ, ಏನು ಬೇಡ.
ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಅಶೋಕ್ ಮಾದರಗಿ ವಿಠಲ್ ಮಣಿಕೇರಿಯಿಂದ ಗುಲಾಲ್ ಕಾರ್ಯಕ್ರಮ.
ಈ ಗಿಲಾವ ರೇಸ್ನಲ್ಲಿ ಭಾಗವಹಿಸಿದಂಥ ಎಲ್ಲ ವ್ಯಕ್ತಿಗಳಿಗೂ ಮತ್ತು ಈ ವಿಡಿಯೋವನ್ನು ನೋಡಿ ಪೂರ್ತಿ ನೋಡಿದವರಿಗೂ ಮತ್ತು ಈ ಕಾರ್ಯಕ್ರಮವನ್ನು ನಿಂತು ಎಲ್ಲ ಓಡಾಡಿ ನಿಂತು ಪದ್ಧತಿ ಮಾಡಿ ನಡೆಸಿಕೊಟ್ಟವರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಬೇರೆ ಟೈಪ್ಗಳು ವಿಡಿಯೋಗಳು ಬರ್ತಾವ್ರಿ. ನಮ್ಮ Dundu Yallatti ಯೂಟ್ಯೂಬ್ ಚಾನಲ್ ಏನೈತಲ್ಲ ನಂದ್ರಿ, ಈ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಇವರಿಗೂ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.